ಗೃಹಲಕ್ಷ್ಮಿ ಯೋಜನೆಯ ಸಮಸ್ಯೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ, ಸದ್ಯದಲ್ಲೇ ಸಮಸ್ಯೆ ಬಗೆಹರಿಯಲಿದೆ ಎಂದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆ ನೀಡಿದರು. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲೊಂದಾದ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಈ ಸೌಲಭ್ಯ ಪಡೆಯಲು ಮಹಿಳೆಯರು ನೋಂದಾಯಿಸಿರುವ ಎಲ್ಲರಿಗೂ ಈ ಯೋಜನೆಯ ಸೌಲಭ್ಯ ದೊರೆಯಲಿದ್ದು, ಸಣ್ಣ ಪುಟ್ಟ ಸಮಸ್ಯೆಗಳಿಂದ ರಾಜ್ಯದಲ್ಲಿ ಶೇಕಡ ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಈ ಸೌಲಭ್ಯ ದೊರಕಿಲ್ಲ. ವರುಣ ಕ್ಷೇತ್ರ ಸೇರಿದಂತೆ ರಾಜ್ಯದಲ್ಲಿ ಈ ಸಮಸ್ಯೆ ಇರುವುದರಿಂದ ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗಮನಕ್ಕೆ ತಂದಿದ್ದೇನೆ, ಸದ್ಯದಲ್ಲೇ ಈ ಸಮಸ್ಯೆ ಬಗೆಹರಿಯಲಿದೆ ಎಂದು ವರುಣ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಗ್ರಾಮಸ್ಥರಿಗೆ ಭರವಸೆ ನೀಡಿದರು.
ಪೇಪರ್ ಗೌರ್ಮೆಂಟ್ ಜಾಗ ಗೌರ್ಮೆಂಟ್ ಜಾಗ ಅಂದ್ರೆ ಅವ್ರಿಗೆ
ಇಲ್ಲೇ ಒಂದು ಅಡ್ಜಸ್ಟ್ ಮಾಡಿದ್ರೆ ಸಾಕು ನಮ್ಗೆ.
ನೀವು ಎಲ್ಲಿ ಡಿಸೈಡ್ ಮಾಡ್ತೀರೋ ಅಲ್ಲಿ ಹೇಳಿ, ಇಲ್ಲ ಪೇಪರ್ ಮೇಲೆ ಮಾಡ್ಬೇಕು. ಗೌರ್ಮೆಂಟ್ ಜಾಗ ಅಂದ್ರೆ ಅಲ್ಲೇ ಬಿಡಿ.
ಕಾಂಪೌಂಡ್ ಮಾಡೋರ.
ನಮ್ಮ ಬಂಚಳ್ಳಿ ಗ್ರಾಮದ ಎಲ್ಲ ತಾಯಿ ಗ್ರಾಮಸ್ಥರು ಆಗಮಿಸಿದಿರಿ. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಆ, ಈ ಒಂದು ಜನಸಂಪರ್ಕ ಸಭೆಗಿಂತ ಮುಂಚೆ ನಾನು ಮಾತನಾಡ್ತೀನಿ. ಯಾಕೆ ಅಂತಂದ್ರೆ ನಾನು ನಮ್ಮ ಬಂಚಳ್ಳಿ ಗ್ರಾಮದ ಎಲ್ಲ ನಮ್ಮ ಆತ್ಮ ಮತದಾರ ಬಾಂಧವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಯಾಕಂದ್ರೆ ನೀವೆಲ್ಲ ಯಾವಾಗಲೂ ಕೂಡ ತಂದೆಗೆ ವೋಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಂಡ್ ಬಂದಿದ್ದೀರಿ. ಈಗ ಮೂರನೇ ಬಾರಿ ಅವ್ರನ್ನ ಗೆಲ್ಸಿದ್ದೀರಿ. ಒಮ್ಮೆ ನನ್ನನ್ನು ಕೂಡ ಶಾಸಕರನ್ನಾಗಿ ಮಾಡಿದ್ದೀರಿ. ವರ್ಣಾ ಕ್ಷೇತ್ರದಲ್ಲಿ ಸತತವಾಗಿ ಆ ಕಾಂಗ್ರೆಸ್ ಪಕ್ಷನ ಗೆಲ್ಸ್ಕೊಂಡ್ ಬಂದಿದ್ದೀರಿ. ಈ ಬಾರಿ ಚುನಾವಣೆ ಕಷ್ಟಕರವಾಗಿ ತೀವ್ರವಾದ ಪೈಪೋಟಿ ಇದ್ರೂ ಕೂಡ ನೀವೆಲ್ಲ ಗಟ್ಟಿಯಾಗಿ ತಂದೆಯವರ ಹಿಂದೆ ನಿಂತು ಅವ್ರನ್ನ ಗೆಲ್ಸಿದಿರಿ. ಹಾಗಾಗಿ ಇವತ್ತು ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ ಗೆದ್ದಿದ್ದಾರೆ. ಎಲ್ಲಾ ಚುನಾವಣೆಗೂ ಹೋಲ್ಸಿದ್ರೆ ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಗೆಲ್ಲಿಸಿ ಮತ್ತೆ ಅವರಿಗೆ ರಾಜ್ಯದ ಮುಖ್ಯಮಂತ್ರಿಗಳ ಕಾರಣಕರ್ತರು ಅಂತಂದ್ರೆ ನಮ್ಮ ಬಂಚಳ್ಳಿ ಎಲ್ಲ ಮತದಾರ ಆಗಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅನಂತ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈಗಾಗಲೇ ಹೇಳಿದ ಹಾಗೆ ಇದು ಜನಸಂಪರ್ಕ ಸಭೆ. ಆ, ಬಂಚಳ್ಳಿ ಹುಂಡಿಗೆ ಕಳೆದ ಬಾರಿ ಪ್ರಚಾರಕ್ಕೆ ಬಂದಾಗಲೂ ಕೂಡ ಎಷ್ಟೊಂದು ಮನವಿಗಳನ್ನ ಕೊಟ್ಟಿದ್ರಿ. ಬಹುತೇಕ ಅದ್ರೊಳಗೆ ನಾನು ಮಾಡ್ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೂ ಇನ್ನು ಕೆಲವು ಸಮಸ್ಯೆಗಳಿದೆ, ದಯವಿಟ್ಟು ಒಬ್ಬೊಬ್ಬರೇ ಬಂದು ತಮ್ಮ ಅರ್ಜಿಗಳನ್ನು ಕೊಡಿ. ಎಲ್ಲರೂ ಒಟ್ಟಿಗೆ ಬಂದ್ರೆ ಅಧಿಕಾರಿಗಳನ್ನ ಕರೆಯಕ್ಕಾಗಲ್ಲ. ನೀವು ಒಬ್ಬರೇ ಬಂದು ತಮ್ಮ ಅರ್ಜಿಗಳನ್ನು ಕೊಡ್ಬೇಕು ಅಂತ ವಿನಂತಿ.
ಅಂದ್ರೆ ಗೃಹಲಕ್ಷ್ಮಿ ಸ್ವಲ್ಪ ಸಮಸ್ಯೆಗಳಿದೆ, ಯಾಕಂದ್ರೆ ಹೊಸದಾಗಿ ಪ್ರಾರಂಭ ಮಾಡುವಂತ ಕಾರ್ಯಕ್ರಮ. ಆ, ಇಡೀ ರಾಜ್ಯದಲ್ಲಿ ಸುಮಾರು ಮೂರು ಲಕ್ಷ ಜನಕ್ಕೆ ಬಂದಿಲ್ಲ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬಟ್ ಯಾವ ಕಾರಣಕ್ಕೆ ಬಂದಿಲ್ಲ ಅಂತೆಲ್ಲ ಅಧಿಕಾರಿಗಳು ನೋಡ್ತಾ ಇದ್ದಾರೆ. ನೋಡ್ಬಿಟ್ಟು ಅದನ್ನ ಒಂದೊಂದೇ ಬಗೆಹರಿಸಿ ಎಲ್ಲರೂ ಬರೋಂಗೆ ಮಾಡ್ಕೊಡ್ತಾರೆ. ಇವಾಗ ನಮ್ಮ ಬಂಚಳ್ಳಿ ಹುಂಡಿಲಿ ಇಪ್ಪತ್ನಾಲ್ಕು ಜನ ಸಿಕ್ಕಿಲ್ಲ, ಅದ್ರಲ್ಲೂ ಹದಿನಾಲ್ಕು ಜನಕ್ಕೆ ಈಗಾಗಲೇ ಡಿಬಿಟಿ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಸೊ ಸುಮಾರು ಹತ್ತು ಜನಕ್ಕೆ ಸಿಕ್ಕಿರಲ್ಲ, ಅದನ್ನ ಸ- ಸರಿಪಡಿಸಿ ಅದನ್ನೆಲ್ಲರೂ ಹಾಕ್ಸ್ಕೊಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು.
ಇನ್ನು ಹೋದ್ರಾ? ನಿಮ್ದಾಯ್ತಾ? ಹೋಗಿ ಹೋಗಿ ಹೋಗಿ.
ಟ್ಯಾಕ್ಸ್ ಪೇ ಅಂತ ತೋರಿಸಿ.